ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಆದರೆ ಸಾಕು, ಎಲ್ಲರೂ ಸಹ ತಮ್ಮ ಬೆಳಗಿನ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಹಾಜರ್. ನಾನು ಸಹ ಹಾಜರಿದ್ದೀನಿ. ಯಾಕೆ? ಬ್ರೇಕ್ಫಾಸ್ಟ್ ಮಾಡೋದಕ್ಕೆ. ನಾನು ಈ ದಿನ ಅಕ್ಕಿ ರೊಟ್ಟಿ ಮಾಡಿದ್ದೆ. ನಿನ್ನೆ ಹೆಸರುಕಾಳು ಮತ್ತು ಸೋರೆಕಾಯಿ ಹಾಕಿಬಿಟ್ಟು ಸಾಂಬಾರು ಮಾಡಿದ್ದೆ. ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ, ಬೆಳಗ್ಗೆ ಅಕ್ಕಿ ರೊಟ್ಟಿಗೆ ಬೇಕಾಗತ್ತೆ ಅಂತ. ಅಕ್ಕಿ ರೊಟ್ಟಿ ಮತ್ತು ಈ ಥರ ಸಾಂಬಾರುಗಳು, ಬೇಳೆ ಸಾಂಬಾರಾಗಲಿ, ತರಕಾರಿ ಸಾಂಬಾರಾಗಲಿ, ಮತ್ತು ಹೆಸರು ಕಾಳು ಸೋರೆಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದು ಎಲ್ಲವೂ ತುಂಬ ರುಚಿ ಕೊಡುತ್ತೆ. ಅಕ್ಕಿ ರೊಟ್ಟಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಅಕ್ಕಿ ರೊಟ್ಟಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಎಣ್ಣೆ ಅಂಶ ಎಲ್ಲ ಕಡಿಮೆ ಇರುತ್ತೆ ಅಲ್ವಾ, ಅದರಿಂದ ಎಲ್ರಿಗೂ ಇಷ್ಟ ಆಗತ್ತೆ. ಈಗ ಅಕ್ಕಿ ರೊಟ್ಟಿನೂ ರೆಡಿಯಾಗಿದೆ. ಅಕ್ಕಿ ರೊಟ್ಟಿ ಜೊತೆ ಸಾಂಬಾರು ಎ ಒನ್ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಆಯಿತಾ? ನಂತರ ಎಲ್ಲರೂ ಹೋದ ಮೇಲೆ ಮನೆ ಕೆಲಸ ಅಂತೂ ಆಯಿತು. ಹಾಗೆ ನನ್ನ ಹಸ್ಬೆಂಡ್ ಗೆಣಸು ತಂದಿದ್ದರು. ಈ ಗೆಣಸು ನೋಡೋದಕ್ಕೆ ಚೆನ್ನಾಗೇ ಇದೆ, ಆದರೆ ಒಳಗಡೆ ನೋಡಿ ಎಷ್ಟು ಗಲೀಜಿದೆ ಅಂತ. ಎಲ್ಲವೂ ಗಲೀಜಲ್ಲೇ ಹೊರಟು ಹೋಯಿತು. ನೋಡಿ ಎಷ್ಟು ಹಾಳಾಗಿದೆ. ಇದನ್ನು ಗೆಣಸಲ್ಲೆಲ್ಲ ನಾನು ಸಿಪ್ಪೆ ತೆಗೆದು ಹೆಚ್ಚಿ ಕುಕ್ಕರ್ಗಲ್ಲಿ ಹಾಕಿ ಬೇಯಿಸಿದಾಗ ಸ್ವಲ್ಪ ಮಾತ್ರನೇ ಸಿಕ್ಕಿದ್ದು ನನಗಂತೂ. ನೋಡಿ ಎಷ್ಟೊಂದು ಗಲೀಜಿದೆ ಅಂತ. ಮೇಲೆ ನೋಡಿದ್ರೆ ತುಂಬ ಚೆನ್ನಾಗಿತ್ತು, ಒಳಗಡೆ ಇಷ್ಟೊಂದು ಗಲೀಜಿದೆ. ನೋಡಿ ಎಷ್ಟು ಗಲೀಜು ತೆಗೆದ್ರೂ ಸಹ ಮತ್ತೆ ಮತ್ತೆ ಗಲೀಜು ಕಾಣಿಸ್ತಾನೇ ಇದೆ. ಸ್ವಲ್ಪ ಟೇಸ್ಟು ಸಹ ಚೆನ್ನಾಗೇ ಇರಲಿಲ್ಲ.
ಹಾಗೆ ನಮ್ಮ ಅಜ್ಜಿ ತೊಂಬಿಟ್ಟು ಕೊಟ್ಟಿದ್ದರು, ಅದಂತೂ ತುಂಬ ರುಚಿಯಾಗಿತ್ತು. ಗೆಣಸಂತೂ ಸ್ವಲ್ಪನೇ ಸಿಕ್ತು, ಆದರೆ ತೊಂಬಿಟ್ಟಂತೂ ಜಾಸ್ತಿ ತಿಂದ್ವಿ. ಅಜ್ಜಿ ಮಾಡಿದ್ದಾಗಲಿ ಅಮ್ಮಂದರು ಮಾಡಿದ್ದಾಗಲಿ ತುಂಬ ರುಚಿಯಾಗಿರುತ್ತೆ ಅಲ್ವಾ? ಹ್ಞೂ ಈಗ ಮಧ್ಯಾಹ್ನದ ಸಮಯ. ಊಟಕ್ಕೆ ನಾನು ನೆನ್ನೆದೇ ಸ್ವಲ್ಪ ಸಾಂಬಾರಿತ್ತಲ್ವಾ, ಏಕೆಂದರೆ ಜಾಸ್ತಿ ಮಾಡಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಅದರಿಂದ ಈ ಮಸಾಲೆ ಸಾಂಬಾರಿಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ಅನ್ನ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾ ಇದ್ರಂತೂ ಸಖತ್ತಾಗಿರುತ್ತೆ. ನೀವು ಯಾರಾದರೂ ಹೀಗೆ ಟ್ರೈ ಮಾಡಿದ್ದೀರಾ? ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ. ನಾನಂತೂ ನಿಜ ಹೇಳ್ತಾ ಇದ್ದೀನಿ, ತುಂಬ ರುಚಿಯಾಗಿರುತ್ತೆ. ಮಸಾಲೆ ಸಾಂಬಾರಿಗೆ ಸ್ವಲ್ಪ ಮೊಸರು ಹಾಕಿ ಅನ್ನವನ್ನು ಕಲಸ್ಕೊಂಡು ತಿಂತಾಯಿದ್ರೆ ತಿಂತಾನೇ ಇರೋಣ ಅನಿಸುತ್ತೆ. ಹಾಗೆ ಮಧ್ಯಾಹ್ನದ ಊಟನೂ ಮುಗೀತು. ನಂತರ ಸ್ವಲ್ಪ ಟೈಮ್ ಕೂತ್ಕೊಂಡು ಮಾತುಕತೆ ಆಡಿ ಎಲ್ಲ ಮುಗಿಸಿದ ಮೇಲೆ ನನ್ನ ಮಗಳು ಈ ಆಟವನ್ನು ಆಡೋದಕ್ಕೆ ಶುರು ಮಾಡಿದ್ಲು. ನನಗಂತೂ ಇದರಲ್ಲಿ ದಿನ ಆಡ್ತಾನೇ ಇರ್ತೀನಿ, ಒಂದನ್ನು ಉಳಿಸೋದಕ್ಕೆ ಸಾಧ್ಯನೇ ಆಗಲ್ಲ. ನನ್ನ ಮಗಳು ಹೇಗೋ ಕಲ್ತ್ಲೋ ಏನೋ, ಫೋನ್ ನೋಡ್ಕೊಂಡು ಕಲ್ತಿದ್ದಾಳೆ ಅನಿಸುತ್ತೆ. ಎಷ್ಟು ಸುಲಭವಾಗಿ ಒಂದನ್ನು ಉಳಿಸ್ತಾ ಇದ್ದಾಳೆ ನೋಡಿ.
ನನ್ನ ಮಗಳು ಗೋಲಿ ಆಟ ಎಲ್ಲ ಆಡಿ ನಾನು ನೋಡಿ ನೋಡಿ ಎಷ್ಟು ಬೇಗ ಸಾಯಂಕಾಲ ಆಯಿತು ಗೊತ್ತೇ ಆಗಲಿಲ್ಲ. ಹಾಗೆ ಟೀ ಟೈಮ್ ಬಂದೇ ಬಿಡ್ತು. ನಾವು ಸಹ ಟೀ ಇಟ್ಕೊಂಡು ಬಿಸ್ಕತ್ತನ್ನು ಜೊತೆ ಇಟ್ಕೊಂಡು ಎಂಜಾಯ್ ಮಾಡಾಯಿತು. ನಮ್ಮಲ್ಲಿ ಹೆಚ್ಚಾಗಿ ಶುಂಠಿ ಟೀ ಇಷ್ಟಪಡ್ತಾರೆ, ಆದರೆ ಈ ದಿನ ನಾನು ಶುಂಠಿ ಟೀ ಮಾಡಿರಲಿಲ್ಲ. ಬಿಸ್ಕತ್ ಇದೆಯಲ್ವಾ ಅಂತ ಹೇಳಿ ಮಾಮೂಲಿ ಟೀನೇ ಮಾಡಿದ್ದೆ. ಶುಂಠಿ ಟೀ ಮಾಡಿದ್ರಂತೂ ಬಿಸ್ಕತ್ತು ಬೇಡ ಏನು ಬೇಡ, ಹಾಗೆ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಕೂದಲು ಸಿಕ್ಕನ್ನು ತೆಗೆಸ್ಕೊಂಡೆ. ನಂತರ ಪೂಜೆ ಮಾಡಬೇಕಿತ್ತಲ್ವ ಸಾಯಂಕಾಲ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರಿಂದ ನನಗೆ ತುಂಬ ಹೆಲ್ಪ್ ಆಯಿತು. ಇವೆಲ್ಲ ಬೆಳಗ್ಗೆ ತೆಗೆದಿದ್ದ ಕ್ಲಿಪ್ಪಿಂಗು ನೋಡಿ. ಪೂಜೆನೂ ಸಹ ಆಯಿತು. ನಮ್ಮ ಮನೆಯಲ್ಲಿ ಬರೀ ಗುಲಾಬಿ ಹೂವಿದ್ದಿದ್ರಿಂದ ಅದನ್ನೇ ಮುಡಿಸಿ ಪೂಜೆ ಮಾಡಿದ್ದಾಯಿತು. ಈಗ ಡಿನ್ನರ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಡಿನ್ನರ್ಗೆ ಏನಿಲ್ಲ, ಸಿಂಪಲ್ಲಾಗಿ ಮೊಳಕೆ ಕಾಳು ಉಪ್ಸಾರು ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದಂದರೆ, ಮೊಳಕೆ ಕಾಳು ಇರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಕ್ಲೀನಾಗಿ ತೊಳೆದಿಟ್ಕೊಳ್ಬೇಕು ಮೊದಲಾಗಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಬೇಕಾದರೆ ಜೀರಿಗೆ ಮತ್ತು ಕರಿಬೇವು ಸೊಪ್ಪು ಎಲ್ಲವನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು ಮೊಳಕೆ ಕಾಳನ್ನು ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಹಾಕಿ, ಹಾಗೆ ಉಪ್ಪನ್ನು, ಹರಳುಪ್ಪು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಅರಿಶಿನ ನೋಡಿ ಹಾಕ್ತೆ ಈಗ. ಹಾಗೆ ಎಲ್ಲವನ್ನು ತಿರುವು ಹಾಕಿಬಿಟ್ಟು ನಂತರ ಎಷ್ಟು ಬೇಕಷ್ಟು ನೀರನ್ನು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಈ ಕಾಳುಗಳ ಜೊತೆಗೆ ಬಟಾಣಿ ಇದ್ರೂ ತುಂಬ ರುಚಿ ಇರುತ್ತೆ. ಅದರಿಂದ ನಾನು ಸ್ವಲ್ಪ ಹಸಿ ಬಟಾಣಿಯನ್ನು ಸೇರಿಸಿದ್ದೀನಿ. ಹಾಗೆಯೇ ಕುಕ್ಕರ್ ಮುಚ್ಚಳ ಮುಚ್ಚಿದ ಮೇಲೆ ಎರಡು ಸರ್ತಿ ಕೂಗ್ಸಿದ್ರೆ ಸಾಕು, ಮೊಳಕೆ ಕಾಳು ಉಪ್ಸಾರು ರೆಡಿ. ಹಾಗೆ ಮುದ್ದೆನೂ ಮಾಡಿದ್ದೆ. ಸ್ವಲ್ಪ ಉಪ್ಸಾರಿನ ಖಾರ ಅಂದರೆ ಹಸಿಮೆಣಸಿನ್ಕಾಯಿ ಖಾರ ಇತ್ತು, ಅದನ್ನೆಲ್ಲ ಹಾಕ್ಕೊಂಡು ನಾವು ಡಿನ್ನರ್ ಎಂಜಾಯ್ ಮಾಡಿದ್ವಿ. ಹೇಗಿತ್ತು ವಿಡಿಯೋ? ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನನಗೂ ಸಹ ಸಪೋರ್ಟ್ ಮಾಡಿ. Thank you. Good night.